ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಹಾಗಾಗಿ ಡೈರೆಕ್ಟ್ ಆಗಿ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳ ಪರ್ಫಾರ್ಮೆನ್ಸ್ ಕಡೆ ಹೋಗೋಣ. ಯಾವೆಲ್ಲ ಷೇರುಗಳು ಸುದ್ದಿಯಲ್ಲಿದ್ದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಗೆಳೆಯರೇ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಬಗ್ಗೆ ನೋಡೋದಾದ್ರೆ ಅದು ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್. ಈಗಾಗಲೇ ನಿನ್ನೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋನ ಕವರ್ ಮಾಡಿದ್ದೆ. ಸುಮಾರು 35,000 ಕೋಟಿ ಡೀಲ್ ಬಗ್ಗೆ ಡಿಫೆನ್ಸ್ ಮಿನಿಸ್ಟ್ರಿ ಜೊತೆ ಮಾತುಕತೆ ಆಡ್ತಿದೆ ಅನ್ನುವಂತ ನ್ಯೂಸ್ ಅನ್ನ ಎಕನಾಮಿಕ್ ಟೈಮ್ಸ್ ಪಬ್ಲಿಷ್ ಮಾಡಿತ್ತು. ಸೊ ಅದ್ರ ಬಗ್ಗೆ ಎಕ್ಸ್ಚೇಂಜಸ್ ಕಂಪನಿಯನ್ನ ಕ್ಲಾರಿಫಿಕೇಶನ್ ಕೂಡ ಕೇಳಿದ್ದು. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. ಕ್ಲಾರಿಫಿಕೇಶನ್ ಇವತ್ತು ಬರ್ಬೋದು, ಗಮನ ಇಟ್ಟಿರಿ ಅಂತ. ಸೊ ಫೈನಲಿ ಕ್ಲಾರಿಫಿಕೇಶನ್ ಬಂದಿದೆ. ಕಂಪನಿ ಏನ್ ಹೇಳಿದೆ ಅಂತಂದ್ರೆ, ಮಾತುಕತೆ ಬಗ್ಗೆ ಏನು ಹೇಳಿಲ್ಲ, ಆದ್ರೆ ನಾವು ಬಿಡ್ಡಿಂಗ್ ಅನ್ನ ಸಬ್ಮಿಟ್ ಮಾಡಿದೀವಿ ಅಂತ ಹೇಳಿದೆ. ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಇದೆ. ನ್ಯೂಸ್ ಬಗ್ಗೆ ನೋಡಬಹುದು. The company has submitted the bid for the three additional submarines under Project P75, which is an activity in the normal course of business. Submission of bid does not result into automatic bagging of an order. Therefore, it is not required to be informed under Regulation 30 of SEBI Regulation 2015. ಅಂದ್ರೆ ಕಂಪನಿ ಬಿಡ್ಡಿಂಗ್ ಮಾಡಿದೆ, ಆದ್ರೆ ಇನ್ನು ಅದಕ್ಕೆ ಆರ್ಡರ್ ಸಿಕ್ಕಿಲ್ಲ. ಅಂದ್ರೆ ಮೇ ಬಿ ಮುಂದಿನ ದಿನಗಳಲ್ಲಿ ಸಿಗಬಹುದು ಅಥವಾ ಸಿಗದೇನೋ ಇರ್ಬೋದು, ಬೇರೆ ಕಂಪನಿಗಳಿಗೂ ಕೂಡ ಸಿಗ್ಬೋದು. ಸೊ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಬಟ್ ಕಂಪನಿ ಅಂತೂ ಬಿಡ್ಡಿಂಗ್ ಅನ್ನ ಮಾಡಿದೆ. ಸೊ ಅದರ ಬಗ್ಗೆ ಕಂಪನಿ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದೆ. ಹಾಗಾಗಿ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್. ನಂತರ ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಮಜಗಾಂವ್ ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಖಂಡಿತ ಕಂಪನಿಗಂತೂ ಇದು ಒಳ್ಳೆ ನ್ಯೂಸ್, ಆರ್ಡರ್ ಸಿಕ್ಕರೆ. ಸೊ ನೋಡೋಣ, ಮೇ ಬಿ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬರುತ್ತೆ. ಆಗ ಕಂಪನಿನೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡುತ್ತೆ. ನಂತರ ಎರಡನೇ ಸ್ಟಾಕ್ ಮಿಲ್ಕ್ ಫುಡ್ ಲಿಮಿಟೆಡ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ ಬೋರ್ಡ್ ಮೀಟಿಂಗ್ ಇದೆ ಇವತ್ತು. ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ಮೂರು ಕಾರ್ಪೊರೇಟ್ ಆಕ್ಷನ್ ತಗೊಳ್ಳುವಂತ ಚಾನ್ಸಸ್ ಇದೆ ಅಂತ ನೋಡಬಹುದು. ನಿಯರ್ಲಿ 10% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಿನ್ನೆ ನಿಯರ್ಲಿ 13% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು, ಇವತ್ತು 10% ಡೌನ್ ಫಾಲ್ ಕಂಡು ಬಂದಿದೆ. ಹಾಗಾದ್ರೆ ಕಂಪನಿ ಡಿಸಿಷನ್ ತಗೊಂಡಿಲ್ವಾ? ಹಾಗೇನಿಲ್ಲ, ಕಂಪನಿ ಡಿಸಿಷನ್ ತಗೊಂಡಿದೆ, ಮೂರು ಕಾರ್ಪೊರೇಟ್ ಆಕ್ಷನ್ ಮಾಡಿದೆ, ಸ್ಟಿಲ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂದಿದೆ. ಅಂದ್ರೆ ಕಂಪನಿ ಬೋರ್ಡ್ ಮೀಟಿಂಗ್ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಾಗ ಯಾರೆಲ್ಲ ಶಾರ್ಟ್ ಟರ್ಮ್ ಎಂಟರ್ ಆಗಿದ್ರು ಅಂತವರು ಇವತ್ತು ಫೈನಲ್ ನ್ಯೂಸ್ ಬಂದ್ಮೇಲೆ ಎಕ್ಸಿಟ್ ಕೂಡ ಆಗಿರುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ 10% ಡೌನ್ ಫಾಲ್ ಕೂಡ ಬಂದಿದೆ. ಹಾಗಾದ್ರೆ ಕಂಪನಿ ಯಾವ ರೀತಿ ಡಿಸಿಷನ್ ತಗೊಂಡಿದೆ? ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file open ಮಾಡಿದ್ದೀನಿ. ಅಲ್ಲಿ ಮೊದಲನೇದಾಗಿ ಡಿವಿಡೆಂಡ್ ಬಗ್ಗೆ ಮಾಹಿತಿ ಇದೆ ನೋಡಬಹುದು. ₹2.5 per equity share, ₹2.50 dividend announce ಮಾಡಿದೆ. ಅದಕ್ಕೆ ರೆಕಾರ್ಡ್ ಡೇಟ್ ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು, 5th July 2024. 5ನೇ ಜುಲೈ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ.
ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಮೂರನೇ ಪಾಯಿಂಟ್ ನೋಡಬಹುದು. Recommended the proposal of sub division of equity shares face value of ₹10 to each to face value of ₹5. ಅಂದ್ರೆ 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 5 ರೂಪಾಯಿ ಮಾಡ್ತಿದ್ದಾರೆ. ಅಂದ್ರೆ ಡಬಲ್ ಆಗುತ್ತೆ ಷೇರುಗಳು, ಒಂದಿರೋದು ಎರಡು ಶೇರ್ ಆಗುತ್ತೆ. ಆ ರೀತಿ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನ್ನ ಅನೌನ್ಸ್ ಮಾಡಿದೆ. ಅಂದ್ರೆ 1:1 ರೇಷಿಯೋ ಅಂತ ಹೇಳ್ಬೋದು ಸ್ಟಾಕ್ ಸ್ಪ್ಲಿಟ್. ಹಾಗೆ ಬೋನಸ್ ಬಗ್ಗೆ ಡಿಸಿಷನ್ ಕೂಡ ಇದೆ ನೋಡಬಹುದು. ನಾಲ್ಕನೇ point, recommended the proposal for issue of one bonus equity shares for every one fully paid up equity share. ಅಂದ್ರೆ 1:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕಂಪನಿ ಕೊಟ್ಟಿದೆ. ಅಂದ್ರೆ ಟೋಟಲ್ ಆಗಿ ಒಂದು ಶೇರ್ ಇದ್ರೆ ಮೊದಲಿಗೆ ಸ್ಪ್ಲಿಟ್ ಆಗುತ್ತೆ, ಎರಡಾಗುತ್ತೆ, ಮತ್ತೆ ಬೋನಸ್ ಅಂದ್ರೆ 1:1 ರೇಷಿಯೋದಲ್ಲಿ ಅಗೇನ್ ಎರಡು ಶೇರುಗಳು ಬೋನಸ್ ಆಗಿ ಸಿಗುತ್ತೆ. ಟೋಟಲ್ ನಾಲ್ಕು ಶೇರುಗಳಾಗುತ್ತೆ. ಒಂದು ಶೇರ್ ಯಾರಾದ್ರೂ ಇಟ್ಕೊಂಡಿದ್ರೆ ನಾಲ್ಕು ಶೇರ್ ಆಗುತ್ತೆ. ಹಾಗೆ 10 ಶೇರ್ ಇದ್ರೆ 40 ಶೇರ್ ಆಗುತ್ತೆ, 100 ಶೇರ್ ಇದ್ರೆ 400 ಶೇರ್ ಆಗುತ್ತೆ. ಈ ರೀತಿಯ ಕಾರ್ಪೊರೇಟ್ ಆಕ್ಷನ್ ಅನ್ನ ಕಂಪನಿ ತಗೊಂಡಿದೆ. ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಎಲ್ಲಾನು ಕೂಡ. ಹಾಗೆ ಬೋನಸ್ ಸ್ಪ್ಲಿಟ್ ಗೆ ರೆಕಾರ್ಡ್ ಡೇಟ್ ಅನ್ನ ಇನ್ನೂ ಅನೌನ್ಸ್ ಮಾಡಿಲ್ಲ, ಜಸ್ಟ್ ಡಿವಿಡೆಂಡ್ ಗೆ ಮಾತ್ರ ಅನೌನ್ಸ್ ಮಾಡಿದೆ. Dividend before bonus and split ಸಿಗುವಂತದ್ದು, ಆಫ್ಟರ್ ಬೋನಸ್ ಅಲ್ಲ, ಬಿಫೋರ್ ಬೋನಸ್. ಅಂದ್ರೆ ಪರ್ ಶೇರ್ 2.5 ರೂಪಾಯಿ ಸಿಗುತ್ತೆ ಅಷ್ಟೇ. ಅದು ಸ್ಪ್ಲಿಟ್ ಬೋನಸ್ ಕೊಡೋದಕ್ಕಿಂತ ಮುಂಚೆ, ನಂತರ ಅಲ್ಲ. ಓವರ್ ಆಲ್ ಮೂರು ಕಾರ್ಪೊರೇಟ್ ಆಕ್ಷನ್ ಡಿಸಿಷನ್ ಅನ್ನ ತಗೊಂಡಿದೆ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಕಂಪನಿ. ಹಾಗಾದ್ರೆ ಈ ಸ್ಟಾಕ್ ಅನ್ನ ಬೈ ಮಾಡ್ಬೋದಾ? ಖಂಡಿತ ತುಂಬಾನೇ ರಿಸ್ಕಿ ಸ್ಟಾಕ್ ಇದು. ನೋಡಬಹುದು, 360 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದಾಗ 399 ಏನೋ ಇತ್ತು. ಇವತ್ತು ಸ್ಟಾಕ್ 10% ಡೌನ್ ಆಯಿತು. ಹಾಗಾಗಿ ಮಾರ್ಕೆಟ್ ಕ್ಯಾಪ್ ಕೂಡ ಡೌನ್ ಆಗಿದೆ. ನಂತರ ಈ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನಾವು ನೋಡೋದಾದ್ರೆ, ಒನ್ ಇಯರ್ ಅಲ್ಲಿ 23% ಪಾಸಿಟಿವ್ ಇದೆ. ಎಸ್ಪೆಷಲಿ ಇತ್ತೀಚಿನ ಬೋನಸ್ ಸ್ಪ್ಲಿಟ್ ಅನೌನ್ಸ್ಮೆಂಟ್ ನ ನಂತರ ಬಂದಂತ ರ್ಯಾಲಿ ಇದು. ಅಂದ್ರೆ ಬೋರ್ಡ್ ಮೀಟಿಂಗ್ ಅನ್ನು ಅನೌನ್ಸ್ ಮಾಡಿದ ಮೇಲೆ ಬಂದಂತ ರ್ಯಾಲಿ ಇದು. ಅದಕ್ಕಿಂತ ಮುಂಚೆ ಡೌನ್ ಇತ್ತು ಪರ್ಫಾರ್ಮೆನ್ಸ್. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 69% ಪಾಸಿಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಮೊದಲು ರ್ಯಾಲಿ ಬರುತ್ತೆ, ನಂತರ ಡೌನ್ ಫಾಲ್ ಆಗುತ್ತೆ, ಮತ್ತೆ ರ್ಯಾಲಿ, ಮತ್ತೆ ಡೌನ್ ಫಾಲ್, ಮತ್ತೆ ರ್ಯಾಲಿ, ಮತ್ತೆ ಡೌನ್ ಫಾಲ್. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಹಾಗಾಗಿ ತುಂಬಾನೇ ಹುಷಾರಾಗಿರ್ಬೇಕಾಗಿರುವಂತಹ ಕಂಪನಿ ಇದು. ಬೆಟರ್ ಟು ಅವಾಯ್ಡ್ ಅಂತಾನೆ ಹೇಳ್ಬೋದು. ಬಟ್ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ತುಂಬಾನೇ ರಿಸ್ಕಿ ಕಂಪನಿ. ಇಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು, ಅಂತಹ ಚಾನ್ಸಸ್ ಜಾಸ್ತಿ ಈ ತರದ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಯಾಕೆಂತಂದ್ರೆ ಕಂಪನಿಯ ಬಿಸ್ನೆಸ್ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಜೊತೆಗೆ ಈ ಮೈಕ್ರೋ ಕ್ಯಾಪ್ ಕಂಪನಿಗಳಲ್ಲಿ ಏನಾಗುತ್ತೆ ಸಮಸ್ಯೆ, ಈ ಕ್ವಾರ್ಟರ್ ತುಂಬಾ ಚೆನ್ನಾಗಿರುತ್ತೆ ನಂಬರ್ಸ್, ನೆಕ್ಸ್ಟ್ ಕ್ವಾರ್ಟರ್ ಪೂರ್ತಿ ನಿಲ್ಲಾಗೋಗ್ಬಿಡುತ್ತೆ. ಸೊ ಈ ರೀತಿ ರಿಯಾಕ್ಷನ್ಗಳಿರುತ್ತೆ ಹಲವು ಸಲ. ಹಾಗಾಗಿ ರಿಸ್ಕಿ ಅಂತಾನೆ ಹೇಳ್ಬೋದು ಮೈಕ್ರೋ ಕ್ಯಾಪ್ ಸ್ಟಾಕ್ಗಳು. ಸ್ಟಿಲ್ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ನಂತರ ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜೀಸ್ ಇವತ್ತು ನೋಡಬಹುದು, 9.5% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿಯ ಪ್ರೊಮೋಟರ್ ಅಶೋಕ್ ಸೂತಾ ಅವರು ತಮ್ಮ ಹೋಲ್ಡಿಂಗ್ ಅಲ್ಲಿ 6% ಸ್ಟೇಕ್ ಸೇಲ್ ಮಾಡಬಹುದು ಅನ್ನುವಂತ ಅಪ್ಡೇಟ್ ಬಂದಿದೆ. ಇವತ್ತು ಇದನ್ನ ಫೋಕಸ್ ಮಾಡಿ ಅಂತ. ಖಂಡಿತ ಅದು ಆಗಿದೆ. ಬ್ಲಾಕ್ ಡೀಲ್ ಮೂಲಕ ಸುಮಾರು 91 ಲಕ್ಷ ಷೇರುಗಳನ್ನ ಇವರು ಸೇಲ್ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಅಲ್ಲಿ ಆಗಿದೆ ನೋಡಬಹುದು. ಹಾಗಂತ ಭಯ ಪಡುವಂತದ್ದೇನಿಲ್ಲ. ಯಾಕಂದ್ರೆ ಇವ್ರು ಸೆಲ್ ಮಾಡಿದ್ದನ್ನ ಇನ್ನೊಬ್ರು ತಗೊಳ್ತಿದ್ದಾರೆ ಅಂತಂದ್ರೆ ಅವರು ಕಂಪನಿ ಮೇಲೆ ಕಾನ್ಫಿಡೆನ್ಸ್ ಇರೋದಕ್ಕೆ ತಾನೇ ತಗೊಳ್ತಾರೆ. ಬ್ಲಾಕ್ ಡೀಲ್ ಅಂತಂದ್ರೆ ಮ್ಯೂಚುವಲ್ ಫಂಡ್ಗಳು ತಗೊಂಡಿರ್ಬೋದು ಅಥವಾ ಬೇರೆ ಇಂಡಿವಿಜುವಲ್ ಇನ್ವೆಸ್ಟರ್ ತಗೊಂಡಿರ್ಬೋದು ಅಥವಾ ಬೇರೆ ಬೇರೆ ಮ್ಯೂಚುವಲ್ ಫಂಡ್ಗಳು ತಗೊಂಡಿರ್ಬೋದು. ಈ ರೀತಿಯ ಚಾನ್ಸಸ್ ಇರುತ್ತೆ. ಅಥವಾ FIS ಗಳು ತಗೊಂಡಿರ್ಬೋದು.
ಅಂತ ಚಾನ್ಸಸ್ ಇರುತ್ತೆ. ಅವರೇನು ಓಪನ್ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡಿಲ್ಲ, ಬ್ಲಾಕ್ ಡೀಲ್ ಮೂಲಕ ಮಾರಾಟ ಮಾಡೋರು. ಸೊ ನಂತರ ಬೋರೋಸಿಲ್ ರಿನ್ಯೂವಬಲ್ಸ್, ಇದ್ರ ಬಗ್ಗೆ ಒಂದು ಪಾಸಿಟಿವ್ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದೆ. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಮೋರ್ ದನ್ 2% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಕ್ರಾಫ್ಟ್ಸ್ಮನ್ ಆಟೋಮೇಷನ್, ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟು ಸನ್ಬೀಮ್ ಅಂತ ಒಂದು ಕಂಪನಿಯ ಜೊತೆ MOU ಮಾಡ್ಕೊಂಡಿದೆ ಅಂತ. ಸ್ಟಾಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಮೋರ್ ದನ್ 12% ರ್ಯಾಲಿ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಇಂಟ್ರೆಸ್ಟ್ ಬೇಕಿದ್ರೆ ಸ್ಟಡಿ ಮಾಡಬಹುದು. 11,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಂತರ ಕಲ್ಪತರು ಪ್ರಾಜೆಕ್ಟ್ಸ್, ಇವತ್ತು ನೋಡಬಹುದು, ಇಲ್ಲೂ ಕೂಡ 1.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಸುಮಾರು 2300 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ, ಆ ನ್ಯೂಸ್ ಬಂದಿದೆ. ಬಟ್ ಸ್ಟಾಕ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲ, ಸ್ಟಿಲ್ 1.5% not bad ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು, ಕನ್ಸ್ಟ್ರಕ್ಷನ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ ಇಂಟೆಲೆಕ್ಟ್ ಡಿಸೈನ್ ಅರೇನಾ, ಈ ಕಂಪನಿ ಬಗ್ಗೆ ಕೂಡ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, Intellect Design Arena ink 7 year deal with Canada's Vancity, stock up 3%. ಕೆನಡಾದ ಕಂಪನಿಯ ಜೊತೆ ಲಾಂಗ್ ಟರ್ಮ್ ಒಪ್ಪಂದವನ್ನು ಮಾಡ್ಕೊಂಡಿದೆ, ಆ ನ್ಯೂಸ್ ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 1% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಸ್ಕಾಫ್ಲರ್ ಇಂಡಿಯಾ ಬಗ್ಗೆ ಒಂದು ನ್ಯೂಸ್ ಬಂದಿದೆ, ಅದು ಕೂಡ ಒಂದು ಒಳ್ಳೆ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಸ್ಟಾಕ್ ಅಲ್ಲಿ ಓವರ್ ಆಲ್ 1.7% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇದು ತುಂಬಾ ಒಳ್ಳೆ ಸ್ಟಾಕ್, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್, 74,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಕಂಪನಿ ಒಂದು ಇನೋವೇಟಿವ್ ಪ್ಲಾನೆಟರಿ ಗೇರ್ ಸಿಸ್ಟಮ್ ಅನ್ನ ಲಾಂಚ್ ಮಾಡಿದೆ. ಸೊ ಆ ಒಂದು ನ್ಯೂಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಓವರ್ ಆಲ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಸ್ಟಾಕ್. ನಂತರ ಹಿಟಾಚಿ ಎನರ್ಜಿ ಇವತ್ತು 1.35% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಪಾಸಿಟಿವ್ ನ್ಯೂಸ್ ಬಂದಿದೆ. ನೋಡಬಹುದು, 790 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಬಟ್ ಸ್ಟಾಕ್ ಅಲ್ಲಿ ಅಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ಪಾಸಿಟಿವ್ ಇತ್ತು, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಓವರ್ ಆಲ್ ಖಂಡಿತ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಇವೆಲ್ಲನೂ ಕೂಡ ಒಳ್ಳೆ ನ್ಯೂಸ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಿಟಾಚಿ ಎನರ್ಜಿ 48,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿನ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಜೊತೆಗೆ ಬಂದಿರುವಂತಹ ನ್ಯೂಸ್ ಕೂಡ ತುಂಬಾ ಒಳ್ಳೆ ನ್ಯೂಸ್. ನಂತರ ವಾರ್ಡ್ ವಿಜಾರ್ಡ್ ಇನೋವೇಷನ್, ಇದ್ರ ಬಗ್ಗೆ ಅಂತೂ ಸಾಕಷ್ಟು ಪ್ರಶ್ನೆಗಳು ಬರ್ತಾನೆ ಇದೆ. ಇವತ್ತು ನೋಡಬಹುದು, ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ರೈಟ್ ಇಶ್ಯೂ ಅನೌನ್ಸ್ ಮಾಡಿದೆ. ಅಂದ್ರೆ ರೈಟ್ ಇಶ್ಯೂ ಅಂದ್ರೆ ಈಗಾಗಲೇ ಯಾರು ಈ ಕಂಪನಿಯ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತವರಿಗೆ ಒಂದು ಅಧಿಕಾರವನ್ನು ಕೊಡುತ್ತೆ ಕಂಪನಿ, ಕಂಪನಿಯ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಅದನ್ನ ರೈಟ್ ಇಶ್ಯೂ ಅಂತಾರೆ. ಅದಕ್ಕೆ ಸಾಕಷ್ಟು ಕ್ರೈಟೀರಿಯಾಸ್ ಇರುತ್ತೆ. ಅಂದ್ರೆ ರೇಷಿಯೋ ಕೂಡ ಅನೌನ್ಸ್ ಮಾಡ್ತಾರೆ, 1:1 ಆಗ್ಬೋದು ಅಥವಾ 1:2 ಆಗ್ಬೋದು. ಅಂದ್ರೆ 2 ಶೇರ್ ಇದ್ರೆ ಒಂದು ಶೇರು, ಅಥವಾ 10 ಶೇರ್ ಇದ್ರೆ ಒಂದು ಶೇರು, 50 ಶೇರ್ ಇದ್ರೆ ಒಂದು ಶೇರು, ಈ ರೀತಿ ಕ್ರೈಟೀರಿಯಾ ಇರುತ್ತೆ. ಸೊ ಅದನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ ಕಂಪನಿ. ಅದನ್ನ ಡೀಟೇಲ್ ಆಗಿ ಅನೌನ್ಸ್ ಮಾಡಿಲ್ಲ, ಜಸ್ಟ್ ಈಗ ರೈಟ್ ಇಶ್ಯೂ ಅನೌನ್ಸ್ ಮಾಡಿದೆ. 49 ಕೋಟಿ ಮೊತ್ತದ ಷೇರುಗಳನ್ನ ಶೇರ್ ಹೋಲ್ಡರ್ಸ್ಗೆ ಇಶ್ಯೂ ಮಾಡಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಇನ್ನು ಅದ್ರ ಬಗ್ಗೆ ಡೀಟೇಲ್ ಮಾಹಿತಿ ಬಂದಿಲ್ಲ. ಬಂದಾಗ ಬೇಕಾದ್ರೆ ನಾನು ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. As of now just right issue ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ ಕಂಪನಿ. ಜೊತೆಗೆ ನಾವು ಹಿಂದೆ ನೋಡಿದ್ವಿ ನ್ಯೂಸ್, ಸುಮಾರು 10,000 ಕೋಟಿ ಡೀಲ್ ನ್ಯೂಸ್ ನಂತರ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬಂದಿತ್ತು. ನಂತರ ಈಗ ಡೌನ್ ಫಾಲ್ ಕೂಡ ಕಂಡು ಬಂದಿದೆ.
ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 1.5% ಡೌನ್ ಇದೆ. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ನಿಯರ್ಲಿ 9% ಡೌನ್ ಇದೆ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ 21% ಪಾಸಿಟಿವ್ ಇದೆ. ಸೊ ಈ ರೀತಿ ರ್ಯಾಲಿಯ ನಂತರ ಈ ರೀತಿ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. ಇದು ಕಾಮನ್, ನಾನು ಅವತ್ತಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ನ್ಯೂಸ್ ನ ಕಾರಣಕ್ಕೆ ರ್ಯಾಲಿ ಕಂಡು ಬಂದಿತ್ತು. ಸೊ ನಂತರ ಅಬ್ವಿಯಸ್ಲಿ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಅವತ್ತೇ ಕೂಡ ನಾನು ಹೇಳಿದ್ದೆ ಈ ಪಾಯಿಂಟ್ ಅನ್ನ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 30% ಪಾಸಿಟಿವ್ ಇದೆ. ಹಿಂದಿನ ಪರ್ಫಾರ್ಮೆನ್ಸ್ ಕೂಡ ಅದೇ ರೀತಿ, ಒಂದು ರ್ಯಾಲಿ ನಂತರ ಡೌನ್ ಫಾಲ್, ಒಂದು ರ್ಯಾಲಿ ನಂತರ ಡೌನ್ ಫಾಲ್, ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಈ ಹಿಂದೆ ಕೂಡ ಕಂಪನಿ ಕೊಟ್ಟಿದೆ. ನೋಡಬಹುದು, 5 ಇಯರ್ಸ್ ಅಲ್ಲಿ 742%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2019ರ ಜನವರಿಯಿಂದ ಇರುವಂತಹ ಕಂಪನಿ ಆಲ್ಮೋಸ್ಟ್ 2021ರ ಹೈನ ಲೆವೆಲ್ ಅಲ್ಲೇ ಟ್ರೇಡ್ ಆಗ್ತಿದೆ ಅಥವಾ ಅದಕ್ಕಿಂತ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ ಈವನ್ ನಾವು. So risky company. Market cap ಅನ್ನು ಕೂಡ ನೋಡಬಹುದು, ಬರೀ 1700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. So news based investment ಅನ್ನ ಯಾವತ್ತು ಮಾಡಬೇಡಿ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಯಾಕಂದ್ರೆ ನ್ಯೂಸ್ ಬಂದಾಗ ಸ್ಟಾಕ್ಗಳು ರ್ಯಾಲಿ ಹೋಗುತ್ತೆ, ನಂತರ ಕರೆಕ್ಷನ್ ಬಂದೇ ಬರುತ್ತೆ. ಅದು ಶಾರ್ಟ್ ಟರ್ಮ್ ಸರಿ. ನೀವು 10%, 20%, 30% ಲಾಭ ಸಿಕ್ಕರೆ ಅಷ್ಟನ್ನು ತಗೊಂಡು ಎಕ್ಸಿಟ್ ಆಗಬೇಕು ಅಷ್ಟೇ. ನ್ಯೂಸ್ ಬೇಸ್ಡ್ ನೀವು ಟ್ರೈ ಮಾಡಕ್ ಹೋಗ್ತೀರಿ ಅಂತಂದ್ರೆ ಅಲ್ಲಿ ನಿಮ್ಗೆ ಮಲ್ಟಿ ಬ್ಯಾಗರ್ ರಿಟರ್ನ್ ಸಿಗುವಂತ ಚಾನ್ಸಸ್ ತುಂಬಾ ಕಡಿಮೆ. ಯಾವುದೋ ಕೆಲವು ಸ್ಟಾಕ್ಗಳಲ್ಲಿ ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಬಟ್ ಎಲ್ಲ ಸ್ಟಾಕ್ಗಳಲ್ಲಿ ಅದೇ ರೀತಿ ಇರೋದಿಲ್ಲ. ಹಾಗಾಗಿನೇ ಟಾರ್ಗೆಟ್ ಇಟ್ಕೊಂಡಿರ್ಬೇಕು. ಮುಂಚೆ ನೀವು ಎಂಟರ್ ಆಗೋಕ್ ಮುಂಚೆ ಎಕ್ಸಿಟ್ ನ ಟಾರ್ಗೆಟ್ ಗೊತ್ತಿರಬೇಕು. ಆಗಿದ್ರೆ ಮಾತ್ರ ಎಂಟರ್ ಆಗಬೇಕು ಶಾರ್ಟ್ ಟರ್ಮ್ಗೆ. ಸೊ ಫಾರ್ ಎಕ್ಸಾಂಪಲ್, ಈ ಸ್ಟಾಕ್ 60 ರೂಪಾಯಿ ಟ್ರೇಡ್ ಆಗ್ತಿದೆ ಅಂದ್ರೆ 65ಕ್ಕೆ ಹೋದ್ರೆ ನಾನು ಎಕ್ಸಿಟ್ ಆಗ್ತೀನಿ, ಈ ಡಿಸಿಷನ್ ಇರಬೇಕು. ಅಥವಾ 70ಕ್ಕೆ ಹೋದ್ರೆ ಎಕ್ಸಿಟ್ ಆಗ್ತೀನಿ. ಫಸ್ಟ್ ನೀವು ಎಂಟರ್ ಆಗುವಾಗಲೇ ಎಕ್ಸಿಟ್ ಪ್ಲಾನ್ ಕೂಡ ಇರಬೇಕು, ಎಸ್ಪೆಷಲಿ ಶಾರ್ಟ್ ಟರ್ಮ್ಗೆ ಹೋಗುವಾಗ. ಇಲ್ಲ ಲಾಂಗ್ ಟರ್ಮ್ಗೆ ಹೋಗ್ತೀರಿ ಅಂತಂದ್ರೆ ಕರೆಕ್ಷನ್ ಆದ್ರೂ ಈಗ ನೆಗೆಟಿವ್ ಅಲ್ಲಿ ಇದ್ರೂ ಕೂಡ ಜಸ್ಟ್ ವೈಟ್ ಮಾಡಿ ಅಷ್ಟೇ. ಯಾಕಂದ್ರೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ನೀವು 5 ಇಯರ್ಸ್, 10 ಇಯರ್ಸ್ ಹೋಲ್ಡ್ ಮಾಡಬೇಕು. 5 ಡೇಸ್ ಅಲ್ಲಿ ನಿಮಗೆ ಮಲ್ಟಿಬ್ಯಾಗರ್ ರಿಟರ್ನ್ ಸಿಗೋದಿಲ್ಲ ಅಥವಾ ಪಾಸಿಟಿವ್ ಬಂದ್ಬಿಡೋದಿಲ್ಲ ಸ್ಟಾಕ್. ಸೊ ವೈಟ್ ಮಾಡಬೇಕಾಗುತ್ತೆ. ವೈಟ್ ಮಾಡಿದಾಗಲೇ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಲಾಭ ಆಗೋದು ಇನ್ವೆಸ್ಟ್ ಮಾಡೋದು. ಜೊತೆಗೆ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತ ನ್ಯೂಸ್ ಕೂಡ ಅದು ಲಾಂಗ್ ಟರ್ಮ್ ಅಲ್ಲಿ ಚೇಂಜಸ್ ಅನ್ನ ಮಾಡುವಂತದ್ದು, ಶಾರ್ಟ್ ಟರ್ಮ್ ಅಲ್ಲಿ ಮಾಡುವಂತದ್ದಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಏನಿದ್ರು ನ್ಯೂಸ್ ನ ಕಾರಣಕ್ಕೆ ರ್ಯಾಲಿ ಬರುತ್ತೆ, ನಂತರ ಪ್ರಾಫಿಟ್ ಬುಕಿಂಗ್ ಬರುತ್ತೆ. ಅದೆಲ್ಲ ಸ್ಟಾಕ್ಗಳಲ್ಲೂ ಕೂಡ ಕಾಮನ್ ಆಗಿ ಕಂಡು ಬರುವಂತಹ ಸಿನಾರಿಯೋ. ಅದಕ್ಕೆ ವಾರ್ಡ್ ವಿಜಾರ್ಡ್ ಏನ್ ಸಪರೇಟ್ ಸ್ಟಾಕ್ ಅಲ್ಲ. ಹಾಗಾಗಿ ಆ ಎಲ್ಲ ವಿಷಯನ ತಿಳ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬೇಕಾಗುತ್ತೆ. ನೆಕ್ಸ್ಟ್ ಗಾರ್ಡನ್ ರೀಚ್ ಅಂತೂ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಯಾವುದೇ ನ್ಯೂಸ್ ಇರಲಿಲ್ಲ. ಮೊನ್ನೆ ಬಂದಂತ ನ್ಯೂಸ್ ಬಿಗ್ ಎಕ್ಸ್ಪೋರ್ಟ್ ಆರ್ಡರ್ ಜರ್ಮನ್ ಕಂಪನಿಗೆ ಸಿಕ್ಕಿದಂತ ಆರ್ಡರ್ ಇತ್ತು. ಓವರ್ ಆಲ್ ಪರ್ಫಾರ್ಮೆನ್ಸ್ ಇನ್ನು ಕಂಟಿನ್ಯೂ ಆಗ್ತಾ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್. ನಂತರ ಶಿಲ್ಪಾ ಮೆಡಿಕೇರ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದು ಕೂಡ positive news actually. But stock ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. USFDA inspection ಇತ್ತು, ಇನ್ಸ್ಪೆಕ್ಷನ್ ಕಂಪ್ಲೀಟ್ ಆಗಿದೆ with zero observation. But stock ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ನಂತರ ಟೆಕ್ ಮಹೀಂದ್ರ. ಟೆಕ್ ಮಹೀಂದ್ರದಲ್ಲಿ 1.7% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನ್ಯೂಸ್ ನೋಡಬಹುದು, "Tech Mahindra approves merger of Health Next with parent company." Health Next ಅನ್ನುವಂಥ ಕಂಪನಿಯನ್ನ ಪೇರೆಂಟ್ ಕಂಪನಿ ಜೊತೆ ಮರ್ಜರ್ ಮಾಡ್ಲಿಕ್ಕೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಆ ಒಂದು ನ್ಯೂಸ್ ಇತ್ತು ಟೆಕ್ ಮಹೀಂದ್ರಾ ಬಗ್ಗೆ. ನಂತರ ವಾರಿ ರಿನ್ಯೂವಬಲ್ಸ್, ಇಲ್ಲೂ ಕೂಡ ಸೇಮ್, ಹೇಗೆ ವಾರ್ಡ್ ವಿಜಾರ್ಡ್ ಹೇಳಿದ್ನೋ ಅದೇ ರೀತಿ.
ವಾರಿ ರಿನ್ಯೂವಬಲ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಜೊತೆಗೆ ಒಳ್ಳೆ ರ್ಯಾಲಿ ಬರುತ್ತೆ, ನಂತರ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರುತ್ತೆ. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡೋದು, ಒಂದೊಳ್ಳೆ ರ್ಯಾಲಿಯ ನಂತರ ಡೌನ್ ಫಾಲ್ ಆಲ್ಮೋಸ್ಟ್ 21%. ಇದು ಕಾಮನ್ ಆಗಿರುತ್ತೆ. ಪ್ರತಿ ಸಲನೂ ಕೂಡ ಇದರಲ್ಲಿ ಅಪ್ಪರ್ ಸರ್ಕ್ಯೂಟ್ ಬರುವಾಗ ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ. ಇನ್ ಕೇಸ್ ನೀವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಇದೆ, ನೋಡ್ಬೋದು 33%. ಸೊ ಒಳ್ಳೆ ರ್ಯಾಲಿ ನಂತರ ಪ್ರಾಫಿಟ್ ಬುಕಿಂಗ್ ಇದ್ದೇ ಇರುತ್ತೆ, ಅದು ಕಾಮನ್ ಆಗಿರುತ್ತೆ, ಅದರಲ್ಲಿ ಮಿಸ್ಸೇ ಇಲ್ಲ. ಸೊ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದಾದ್ರೆ ಹೋಲ್ಡ್ ಮಾಡಬೇಕು ಅಷ್ಟೇ, ಬೇರೆ ದಾರಿ ಇಲ್ಲ. ಇನ್ ಕೇಸ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ, ಮ್ಯಾಕ್ಸಿಮಮ್ ಕೂಡ ಚೆನ್ನಾಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಕೋಟ್ಯಾಧಿಪತಿಗಳನ್ನ ಮಾಡಿರುವಂತಹ ಸ್ಟಾಕ್ ತುಂಬಾ ಶಾರ್ಟ್ ಟರ್ಮ್ ಅಲ್ಲಿ ಈ ಕಂಪನಿ. ನಂತರ GTL infra ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಲಾಸ್ಟ್ ಒಂದು ವಾರದಿಂದ ಕೂಡ ಬರ್ತಾ ಇದೆ. ಇದು ಒಂದು ಪೆನ್ನಿ ಸ್ಟಾಕ್, ಇದಂತೂ ಒಂದು ಡೇಂಜರಸ್ ಸ್ಟಾಕ್ ಅಂತಾನೆ ಹೇಳ್ತೀನಿ ನಾನು. ಇವತ್ತು ನಿಯರ್ಲಿ 5% ರ್ಯಾಲಿ ಕಂಡು ಬಂದಿದೆ, ಬಟ್ ಒಂದು ಡೇಂಜರಸ್ ಸ್ಟಾಕ್. 3600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಯಾಕೆ ಡೇಂಜರಸ್ ಅಂತಂದ್ರೆ ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡಿ. ಪ್ರೊಮೋಟರ್ ಹೋಲ್ಡಿಂಗ್ 2017ರಲ್ಲಿ 25% ಇತ್ತು, 18ರಲ್ಲಿ 19, ನಂತರ 19ರ ನಂತರ ನೋಡಬಹುದು 3%, 3.28%. ಪ್ರೊಮೋಟರ್ಸ್ ಎಕ್ಸಿಟ್ ಆಗ್ಬಿಟ್ಟಿದ್ದಾರೆ. ಅದರಲ್ಲಿ FIIs DIIs ತಗ್ಲಾಕೊಂಡಿದ್ದಾರೆ. FIIs 2017ರಲ್ಲಿ 11% ಇದ್ರು, ನಿಯರ್ಲಿ 12%. ನಂತರ ಈಗ ನೋಡ್ಬೋದು 0.12% ಬಂದಿದೆ, ಅಂದ್ರೆ ಗ್ರಾಜುಯಲಿ ಎಕ್ಸಿಟ್ ಆಗ್ಬಿಟ್ಟವ್ರೆ. ನಂತರ DIIs 36, 37% ಇದ್ರು, ನಂತರ 18ರಲ್ಲಿ 68% ಆಯ್ತು. ಆಮೇಲೆ ಅವರು ಕೂಡ ಗ್ರಾಜುಯಲ್ ಆಗಿ ಎಕ್ಸಿಟ್ ಆಗ್ತಿದ್ದಾರೆ, ಈಗ 43%ಗೆ ಬಂದಿದ್ದಾರೆ. ಬಟ್ ಯಾರು ತಗೊಳ್ತಾ ಇದ್ದಾರೆ ನೋಡ್ಬೋದು, 2018ರಲ್ಲಿ 9.6% ಇದ್ದಂಥ ಪಬ್ಲಿಕ್ ಹೋಲ್ಡಿಂಗು ಈಗ 53ಕ್ಕೆ ಬಂದಿದೆ. ಸೊ ಇವರು 43% ಅನ್ನ ಸೇಲ್ ಮಾಡಿದ್ರೆ ಅದನ್ನು ಕೂಡ ಬೈ ಮಾಡೋದು ಯಾರು? ಪಬ್ಲಿಕ್. 53 ಇರೋದು 93% ಆಗುತ್ತೆ ಅಥವಾ 96 ಆಗುತ್ತೆ. ಒಂದು ಡೇಂಜರಸ್ ಕಂಪನಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಗೊತ್ತಿಲ್ಲ, ನನ್ನ ಬ್ಯಾಲೆನ್ಸ್ ಶೀಟ್ ಅದೆಲ್ಲ ಕೂಡ ನೋಡಿಲ್ಲ ನಾನು. ಸ್ಟಿಲ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ ಸ್ವಲ್ಪ ಭಯವಾಗಿರ್ಬೇಕಾಗಿರುವಂತದ್ದು. ಇನ್ ಕೇಸ್ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡ್ಬೋದು, ಇದರಲ್ಲಿ ಡೀಸೆಂಟ್ ನಂಬರ್ ಇದೆ, ಬಟ್ ಸೇಮ್ ರೇಂಜ್ ಅಲ್ಲಿ ಇದೆ ಲಾಸ್ಟ್ 5 ಇಯರ್ಸ್ ಅಲ್ಲಿ. ಅಂತ ದೊಡ್ಡ ಬದಲಾವಣೆ ಇಲ್ವೇ ಇಲ್ಲ ಸೇಲ್ಸ್ ಅಲ್ಲಿ. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಎಷ್ಟು ಬದಲಾವಣೆಗಳು ಬರ್ತಾ ಇದೆ, ಬಟ್ ಸ್ಟಿಲ್ ಈ ಕಂಪನಿಯಲ್ಲಿ ನೋಡ್ಬೋದು ಫ್ಲಾಟಿಶ್ ಪರ್ಫಾರ್ಮೆನ್ಸ್ 2019ರಿಂದ 2024ರವರೆಗೂ ಕೂಡ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡ್ಬೋದು ಮೈನಸ್ ಅಲ್ಲಿ ಇದೆ. ಸೊ ಇಲ್ಲಿ ಏನಿದೆ ಅಂತ ಇನ್ವೆಸ್ಟ್ ಮಾಡ್ತಿದ್ರೆ ನನಗೆ ಗೊತ್ತಿಲ್ಲ. ಲಾಸ್ ಮೇಕಿಂಗ್ ಕಂಪನಿ. ಸುಮಾರು ಇನ್ಫ್ರಾಸ್ಟ್ರಕ್ಚರ್ನ ಕಂಪನಿಗಳು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ ಲಾಸ್ಟ್ 3-4 ಇಯರ್ಸ್ ಅಲ್ಲಿ. 3-4 ಇಯರ್ಸ್ ಏನ್, ಜಸ್ಟ್ 2 ಇಯರ್ಸ್ ಅಲ್ಲಿ. ಬಿಸ್ನೆಸ್ ಕೂಡ ಅಷ್ಟೇ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಿದೆ. ಬಟ್ ಇಲ್ಲಿ ಏನಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. 2019ರಿಂದ ಇಲ್ಲಿವರೆಗೂ ಯಾವುದೇ ರೀತಿಯ ಇಂಪ್ರೂವ್ಮೆಂಟ್ಸ್ ಇಲ್ಲ ಕಂಪನಿಯ ಬಿಸ್ನೆಸ್ ಅಲ್ಲಿ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಮೈನಸ್ ಇದೆ. ಸೊ ಏನ್ ನೋಡಿ ಇದರಲ್ಲಿ ಇನ್ವೆಸ್ಟ್ ಮಾಡ್ತಿದ್ರೋ ಗೊತ್ತಿಲ್ಲ. ಸುಮಾರು ಲಾಸ್ಟ್ ವೀಕ್ ಇಂದ ಕೂಡ ಪ್ರಶ್ನೆಗಳು ಬರ್ತಾ ಇತ್ತು, ಹಾಗಾಗಿ ನಾನು ಇದನ್ನ ಮೆನ್ಷನ್ ಮಾಡಿದ್ದೀನಿ. ಖಂಡಿತ ಅವಾಯ್ಡ್ ಮಾಡೋದು ಬೆಟರ್. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಒಂದ್ಸಲ ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ 88% ಡೌನ್ ಆಗಿದೆ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ, 5 ಇಯರ್ಸ್ ನೋಡಿದ್ರೆ 5 ಇಯರ್ಸ್ 253. ಬಟ್ ಪಂಪ್ ಮಾಡ್ತಾರೆ, ಡಂಪ್ ಮಾಡ್ತಾರೆ, ಪಂಪ್ ಮಾಡ್ತಾರೆ, ಡಂಪ್ ಮಾಡ್ತಾರೆ. ಆಪರೇಟರ್ಸ್ ಹೈಲಿ ಆಕ್ಟಿವ್ ಇರುವಂತಹ ಸ್ಟಾಕ್, ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರ್. ಇಂಥ ಕಂಪನಿಗಳಿಂದ ದೂರ ಇರಿ. ಪ್ರೈಸ್ ಅನ್ನು ನೋಡಿ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ, ಲಾಸ್ ಮಾಡ್ಕೊಳ್ತೀರಿ ಅಷ್ಟೇ. ಯಾಕಂದ್ರೆ ಬಿಸ್ನೆಸ್ ವೈಸ್ ಏನು ತಾಕತ್ತಿಲ್ಲ ಅದರಲ್ಲಿ. ಅದನ್ನ ಈಗ ಪ್ರಾಕ್ಟಿಕಲ್ ಆಗಿ ನೀವೇ ನೋಡಿದಿರಿ. ಸೊ ನಂತರ ಡಿಸಿಷನ್ ನಿಮ್ಮದೇ ಆಗಿರಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.